ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮೆಲ್ರಿಗೂ ಆಸೆ ಇರುತ್ತಲ್ವ, ಆ ಆಸೆ ಏನಪ್ಪ ಅಂತ ಅಂದರೆ ನಮ್ಮ ಗಾರ್ಡನ್ನಲ್ಲಿ ಹೆಚ್ಚಾಗಿ ಹೂವು, ತರಕಾರಿ, ಹಣ್ಣು, ಕಾಯಿ ಎಲ್ಲ ಬಿಡಬೇಕು ಅನ್ನೋ ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಅದಕ್ಕೆ ಅಂತಲೇ ನಾನು ಇವತ್ತು ಒಂದು ಮ್ಯಾಜಿಕ್ ಆಗಿರೋ ಅಂಥ ಸ್ಪ್ರೇ ತೋರಿಸ್ತಾ ಇದ್ದೀನಿ. ನಾನು ಲಿಕ್ವಿಡ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದರೆ ಜಾನಿ ನೋಡಿ ಹಿಂಗೆ ನನಗೆ ಗಾರ್ಡನಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಇವನು. ಏನಾದರೂ ಒಂದೊಂದು ಕಿತಾಪತಿ ಮಾಡ್ತಾನೆ ಇದ್ದಾನೆ ನೋಡಿ. ಅಲ್ಲಿ ನಾನು ಓಡಿಸ್ತಿದ್ದೀನಿ ಅಂದರೂ ಅವ್ನು ಬಂದು ಬಂದು ಅಲ್ಲಿ ಕಿತಾಪತಿ ಮಾಡ್ತಿದ್ದಾನೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಆಸ್ಪ್ರಿನ್ ಟ್ಯಾಬ್ಲೆಟ್ ಅಂತ ನೋಡಿ, ಅದ್ರ ಮೇಲೇ ಬರ್ತಿರ್ತಾರೆ ಆಸ್ಪ್ರಿನ್ ಅಂತ. ಎಲ್ಲ ಮೆಡಿಕಲ್ ಸ್ಟೋರ್ಗಳನ್ನು ಸಿಗುತ್ತೆ. ಇದೇನು ಕಾಸ್ಟ್ಲಿ ಏನಿಲ್ಲ, 2 ಮಾತ್ರೆ 3 ರೂಪಾಯಿ ಅಷ್ಟೇ, ಅದು ದುಬಾರಿ ಏನು ಅಂಥದ್ದಿಲ್ಲ. ಈ ಮಾತ್ರೆನ ನಾವು ನೀರಲ್ಲಿ ಅರ್ಧ ಭಾಗ ಹಾಕಬೇಕು, ಒಂದೊಂದು ಮಾತ್ರೆನೂ ಹಾಕ್ಬಾರ್ದು. ಅಂದರೆ ಕಲರ್ ಕಲರ್ ಇರುತ್ತೆ ಈ ಥರದ ಈ ಮಾತ್ರೆಯಲ್ಲಿ. ಪಿಂಕು ಇರುತ್ತೆ, ವೈಟ್ ಇರುತ್ತೆ, ಮತ್ತು ಆರೆಂಜ್ ಕಲರಲ್ಲೂ ಇರುತ್ತೆ. ಇದನ್ನು ನಾವು ಅರ್ಧ ಭಾಗದಷ್ಟು ಮಾತ್ರ ಹಾಕ್ಕೋಬೇಕು. ನೋಡಿ, ನಾನು ಒಂದು 2 ಲೀಟ್ರ್ ಆಗೋಷ್ಟು ನೀರು ತಗೊಂಡಿದ್ದೀನಿ, ಅದಕ್ಕೆ ಅರ್ಧ ಭಾಗ. ಇಲ್ಲ ನಾವು ಪೌಡ್ರ್ ಮಾಡಾದರೂ ಹಾಕೋಬೋದು, ಇಲ್ಲಾಂದರೆ ಅದು ಅರ್ಧನ ನೀರಲ್ಲಿ ಹಾಕಿದ್ರೆ ಅದು ಬೇಗನೆ ಕರಗುತ್ತೆ, ಆ ಥರನಾದರೂ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಮಾತ್ರೆ ತೊಗೊತಿದ್ದೀನಿ. ಅರ್ಧ ಮಾತ್ರೆ ತೊಗೊಂಡು ನಾನು ಪೌಡ್ರು ಮಾಡ್ತಾಯಿದ್ದೀನಿ ನೋಡಿ. ಪೌಡ್ರು ಮಾಡೂ ಹಾಕ್ಕೊಬೋದು ನೀವು, ಇಲ್ಲ ಹಂಗೇನೋ ಆದ್ರೂ ನೀರಲ್ಲಿ ಡೈರೆಕ್ಟಾಗಿ ಹಾಕೂ ಕಲಿಸ್ಕೊಬೋದು. ಇಲ್ಲ ಅಂತಂದರೆ ಬಕೆಟಲ್ಲಿ ನೀರು ತುಂಬಿಸಿಟ್ಕೊಂಡಿರ್ತೀವಲ್ಲ, ಆ ನೀರಲ್ಲಿ ಹಾಕಿದ್ರೂ ನಾವು ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಸ್ಪ್ರೇ ಮಾಡ್ತೀರ ನೋಡಿ ಬಾಟಲು, ಆ ಬಾಟಲಲ್ಲಿ ನೀರು ತುಂಬಿಸ್ಬಿಟ್ಟು ಅದರೊಳಗೆ ಡೈರೆಕ್ಟಾಗೂ ನೀವು ಹಾಕೋಬೋದು. ನಾನು ಅಂದರೆ ಬಕೆಟಲ್ಲಿ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಆಮೇಲೆ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಇದು ಪೌಡ್ರು ಮಾಡ್ಕೊತಾ ಇದ್ದೀನಿ ನಾನು. ಅಲ್ಲಿ ಟೆರೆಸಲ್ಲಿ ನೆಲದ ಮೇಲೆ ಹಾಕಿದ್ರೆ ಮತ್ತು ಪುಡಿ ಎಲ್ಲ ಸಿಗೋಲ್ಲ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ನಾನು ಪಾಟಡಿಕೆ ಅಂತ ಇಟ್ಟಿರ್ತೀನಲ್ಲ, ಅದು ಸ್ಟೀಲವು ಮನೆಯಲ್ಲಿ ಬೌಲ್ ಇರ್ತಾವಲ್ಲ, ಅದು ವೇಸ್ಟ್ ಅಂದ್ಬಿಟ್ಟು ನಾನು ಗಾರ್ಡನಲ್ಲಿ ತಗೊಂಡೋಗಿ ಇಟ್ಟಿರ್ತೀನಿ. ಅದನ್ನು ಅದರ ಮೇಲೆ ಇಟ್ಟು ನಾನು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಆ ಪುಡಿ ಮಾಡ್ಕೊಂಡಿರೋದನ್ನು ನಾನು ನೀರಲ್ಲಿ ಹಾಕಿ ಕಲ್ಸ್ಕೊತಾ ಇದ್ದೀನಿ. ನಾನು ಆ ಪುಡಿ ಮಾಡೋಕ್ಕೆ ಅಂತ ಒಂದು ಆ ತುಂಡು ಥರ ಇದೆ ನೋಡಿ, ಅದನ್ನು ತಗೊಂಡಿದ್ದೀನಿ. ಜಾನಿ ಇದನ್ನು ಹೊತ್ಕೊಂಡು ಗಾರ್ಡನ್ ತುಂಬ ಓಡಾಡಿಸ್ಬಿಟ್ಟ ನಮ್ಮನ್ನು. 1 ಅವರ್ ಬೇಕಾಯ್ತು ನಾವು ಅವನ ಹತ್ರ ಅದನ್ನು ಇಸ್ಕೊಳೋ ಅಷ್ಟೊತ್ತು. ಈ ಥರ ಬರೀ ಕಿತಾಪತಿ ಮಾಡ್ತಿರ್ತಾನೆ, ನಮಗೆ ಅಲ್ಲಿ ಕೆಲಸಗಳು ಮಾಡೋಕ್ಕೇ ಬಿಡೋದಿಲ್ಲ ನೋಡಿ. ಇದನ್ನೆಲ್ಲ ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಬೇಕು ನಾವು. ಮಾತ್ರೆ ಹಾಕಿದ ತಕ್ಷಣವೇ ಹಂಗೆ ಡೈರೆಕ್ಟಾಗಿ ಹಾಕ್ಬಾರ್ದು ನೋಡಿ. ನಾನು ನೀರಲ್ಲಿ ಹಾಕಿನೂ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಆವಾಗಲೇ ಪೌಡ್ರ್ ಮಾಡೋದನ್ನು ತೋರಿಸಿದ್ದೆ, ಇವಾಗ ನೀರಲ್ಲಿ ಹಾಕಿ ಯಾವ ಥರ ಕರಗುತ್ತೆ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ಬೇಗನೆ ಒಂದೇ ಸೆಕೆಂಡಲ್ಲಿ ಕರಗೋಗ್ಬಿಡುತ್ತೆ ಇದು. ಇದನ್ನು ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಯಾತಕ್ಕೆ ಸ್ಪ್ರೇ ಮಾಡಬೇಕು ಅಂದರೆ ಅದು ಗಿಡಗಳ ಎಲೆ ಎಲ್ಲ ಹಚ್ಚ ಹಸಿರಾಗಿ ಕಾಣುತ್ತೆ, ಪಳಪಳ ಅಂತ ಹೊಳೆಯೋ ಥರ ಕಾಣುತ್ತೆ. ಮತ್ತು ಗಿಡಗಳಿಗೆ ಸೇಫ್ ಅಂತ ಅನಿಸುತ್ತೆ ಈ ಮಾತ್ರೆಯಿಂದ. ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟು ಆ ಥರ ಏನೂ ಆಗೋದಿಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದರೆ, ನೋಡಿ ಟೊಮೊಟೊ ಕಾಯೆಲ್ಲ ಯಾವ ಥರ ಆಗಿದೆ. ಈ ಥರ ಬರೋ ರೋಗನೆಲ್ಲ ಈ ಮಾತ್ರೆ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ನಾವು ಸ್ಪ್ರೇ ಮಾಡಬೇಕು. ಮತ್ತು ಇದು ಗಿಡದಲ್ಲಿ ಎಲೆಗಳೆಲ್ಲ ಹಸಿರಾಗಿರುತ್ತೆ. ಮತ್ತು ಇದು ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದರೆ, ಗಿಡಗಳಿಗೆ ಹುಳ ಎಲ್ಲ ಅಟ್ಯಾಕ್ ಆಗುತ್ತೆ ನೋಡಿ. ಆ ಥರ ಏನಾದನ್ನ ಹುಳ ಇತ್ತು ಅಂದ್ರೂ ಸತ್ತೋಗುತ್ತೆ ಇದನ್ನು ನಾವು ಸ್ಪ್ರೇ ಮಾಡೋದ್ರಿಂದ. ಈ ಮಾತ್ರೆ ಯಾವುದೇ ಕೆಮಿಕಲ್ ಥರ ಒಂದು ಸೈಡ್ ಎಫೆಕ್ಟ್ ಯಾವುದೂ ಇರೋದಿಲ್ಲ. ಮತ್ತು ಗಿಡಗಳಿಗೆ ಯಾವುದೇ ರೀತಿ ಹಾನಿ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಆಸ್ಪ್ರಿನ್ ಟ್ಯಾಬ್ಲೆಟ್ನ ಉಪಯೋಗಿಸ್ತಾ ಇರೋದು. ಈಗ ನಾನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರ ಬಗ್ಗೆ ಮಾತ್ರ ತೋರಿಸಿದ್ದೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ಗಿಡಗಳಿಗೆ ನಾವು ಇದು ಮಾತ್ರೆನ ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಹಣ್ಣು, ಕಾಯಿ ಮತ್ತು ಕಪ್ಪು ಬಣ್ಣಕ್ಕೆ ತಿರುಗೋದಿಲ್ಲ. ಇದು ಕಾಯಿ, ಮೊಗ್ಗು ಈ ಥರ ಎಲ್ಲ ಉದುರೋಗ್ತಿರುತ್ತೆ ನೋಡಿ, ಅದೆಲ್ಲನೂ ತಡೆಗಟ್ಟುತ್ತೆ ಇದು ಆಸ್ಪ್ರಿನ್ ಮಾತ್ರೆ. ಈ ಆಸ್ಪ್ರಿನ್ ಮಾತ್ರೆ ಒಂದು ರೂಟೀನ್ ಹಾರ್ಮೋನಾಗೂ ಕೂಡ ವರ್ಕ್ ಆಗುತ್ತೆ. ಈಗ ನಾವು ಕಟಿಂಗ್ ಏನಾದರೂ ನೆಡಬೇಕು ಅಂತ ಅಂದಾಗ ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಿನ ನೀರನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು, ಮತ್ತು ಅದಕ್ಕೆ ಸ್ವಲ್ಪ ದಾಲ್ಚಿನ್ನಿ ಚಕ್ಕೆ ಪೌಡ್ರು ಮತ್ತು ಇದು ಆಸ್ಪ್ರಿನ್ ಮಾತ್ರೆ ಒಂದು ಕಾಲು ಭಾಗದಷ್ಟು ಆಸ್ಪ್ರಿನ್ ಮಾತ್ರೆನ ಅದ್ರಲ್ಲಿ ಕರಗಿಸ್ಬಿಟ್ಟು ಕಟಿಂಗನ್ನು ಆ ನೀರೊಳಗೆ ಹಾಕಿ ಇಟ್ಟರೆ ಅದು ಚೆನ್ನಾಗಿ ರೂಟೀನ್ ಹಾರ್ಮೋನಾಗಿ ವರ್ಕ್ ಆಗುತ್ತೆ. ನೋಡಿ, ನಾನಿವಾಗ ಸ್ಪ್ರೇ ಮಾಡ್ತಾಯಿದ್ದೀನಿ. ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ತರಕಾರಿಯಿಂದ ಹಿಡಿದು ಹಣ್ಣಿಂದ ಹಿಡಿದು ಹೂವು ಗಿಡಗಳು ಎಲ್ಲದಕ್ಕೂ ಸ್ಪ್ರೇ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಾನು ಟ್ರೈ ಮಾಡಿರೋದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿರೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ. ದಾಸವಾಳ ಗಿಡ, ಮಲ್ಲಿಗೆ ಗಿಡ ಮತ್ತು ತರಕಾರಿ. ನೋಡಿ, ಅಲ್ಲಿ ಟೊಮೊಟೊ ಕಾಯಿ ಎಲ್ಲ ಬಿಟ್ಟಿದೆ, ಅದಕ್ಕೂ ಸಹ ಸ್ಪ್ರೇ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ಟೊಮೊಟೊ ಗಿಡದಲ್ಲಿ ಹುಳ ಜಾಸ್ತಿ ಆಗುತ್ತೆ ನೋಡಿ, ಅದನ್ನು ತಡೆಯೋ ಶಕ್ತಿ ಇದು ಆಸ್ಪ್ರಿನ್ ಮಾತ್ರೆಗಿದೆ. ಅದಕ್ಕೋಸ್ಕರ ನಾವು ಈ ಥರ ಸ್ಪ್ರೇ ಮಾಡ್ಕೋಬೇಕು. ನಾನು ಸುಮಾರು ಟೊಮೊಟೊ ಗಿಡದಲ್ಲಿ ಇದೇ ಥರ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಅಂತಲೇ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಆವಾಗಲೇ ತೋರಿಸ್ದೆ ನೋಡಿ ನಾನು, ಟೊಮೊಟೊ ಕಾಯಿ ಅದು ಎಲ್ಲ ಕಪ್ಪಗಾಗಿ ಹುಳ ಎಲ್ಲ ಆಗಿರೋ ಥರ ಚುಕ್ಕೆ ಚುಕ್ಕೆ ಆಗಿತ್ತು ನೋಡಿ. ಆ ಥರ ಎಲ್ಲ ಬರೋದಿಲ್ಲ ನಾವು ಈ ಥರ ಸ್ಪ್ರೇ ಮಾಡಿದ್ರೆ. ನಾವು ಸ್ಪ್ರೇ ಮಾಡ್ತಾಯಿದ್ರೆ ಹುಳಗಳೆಲ್ಲ ಹಾರೋಗ್ತಿರ್ತವೆ. ಈ ಊಜಿ ಹುಳದ ಥರ ಇರುತ್ತೆ ನೋಡಿ, ವೈಟ್ ವೈಟಿಗೆ ಅದೆಲ್ಲ ಹೋಗ್ತೈತೆ ನೋಡಿ. ಇವನು ಏನು ಕೆಲಸ ಮಾಡ್ತಿದ್ದಾನೆ ನೋಡಿ. ನಾನಲ್ಲೋ ಕೆಲಸ ಮಾಡ್ತಾಯಿದ್ರೆ ಇವನು ಬಂದು ನಮಗೆ ಏನೋ ಕೆನ್ನೆ ಕೀಳೋದು ಈ ಥರ ಎಲ್ಲ ಮಾಡ್ತಾನೆ ಜಾನಿ ನಮಗೆ. ಜಾನಿ ಈ ಥರ ತುಂಟಾಟ ಮಾಡೋದ್ರಿಂದ ನಮಗೂ ಕೆಲಸ ಮಾಡೋಕ್ಕೆ ಬೇಜಾರು ಅನಿಸೋದೇ ಇಲ್ಲ. ಎಷ್ಟೇ ಬಿಸಿಲಿದ್ರೂ ಎಷ್ಟೇ ಸಾಕಾಗಿದ್ರೂ ನಮಗೆ ಖುಷಿ ಅನಿಸುತ್ತೆ. ತುಂಬ ತೀಟೆ ಮಾಡ್ತಿರ್ತಾನೆ. ಅವ್ನು ತೀಟೆ ಮಾಡೋದ್ರಲ್ಲೂ ನಮಗೂ ಒಂಥರ ಖುಷಿ ಅಂತ ಅನಿಸುತ್ತೆ. ನೋಡಿ, ನಾನು ಹಣ್ಣಿನ ಗಿಡಕ್ಕೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಎಲ್ಲ ಗಿಡಕ್ಕೂ ಮಾಡ್ಕೋಬೋದು, ಏನು ಇಂಥ ಗಿಡಕ್ಕೆ ಮಾಡಬೇಕು ಅನ್ನೋ ಥರ ಏನೂ ಇರೋದಿಲ್ಲ, ಎಲ್ಲ ಗಿಡಕ್ಕೂ ಮಾಡ್ಬೋದು.
ಹೂವಿನ ಗಿಡಗಳು ಮತ್ತು ತರಕಾರಿ ಗಿಡಗಳು ಹೆಚ್ಚು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ ಇದು ಮಾತ್ರೆಯಿಂದ. ಮಾತ್ರೆಯಿಂದ ತುಂಬಾ ಉಪಯೋಗ ಇದೆ. ಅದು ನಾನು ನೆಕ್ಸ್ಟು ಪಾರ್ಟ್ಗಳಲ್ಲಿ ಹೆಂಗೆ ನಾವು ಮಾತ್ರೆನ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ನಾನು ಹಳೆ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ದೊಡ್ಡ ಆಲದ ಮರದ ಅಡ್ರೆಸ್ಸು ಕೂಡ ನಾನು ಹಾಕಿದ್ದೀನಿ. ಯಾರೂ ಅದನ್ನು ನೋಡೋಕ್ಕೆ ರೆಡಿನೇ ಇಲ್ಲ, ಹಳೆ ವಿಡಿಯೋ ನೋಡೋಕ್ಕೆ ಯಾರೂ ರೆಡಿ ಇಲ್ಲ. ಈ ಅಡ್ರೆಸ್ ತಿಳಿಸಿ, ಅಡ್ರೆಸ್ ತಿಳಿಸಿ ಅಂತ ಕಮೆಂಟ್ ಮಾಡ್ತಾನೆ ಇರ್ತೀರ. ವಿಡಿಯೋ ನೋಡಿ ಗೊತ್ತಾಗುತ್ತೆ, ಅದರಲ್ಲಿ ಅಡ್ರೆಸ್ ಹೇಳಿದ್ದೀನಿ ನಾನು, ಫೋನ್ ನಂಬರೆಲ್ಲ ಇರುತ್ತೆ ನಿಮಗೆ ಹಾಕಿದ್ದೀನಿ. ನಿಮಗೆ ಅನುಕೂಲ ಆಗಲಿ ಅಂತಲೇ ನಾನು ಅದು ಫೋನ್ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಹಾಕಿರ್ತೀನಿ. ನೀವು ಕೇಳ್ತಿದ್ದೀರಾ ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ. ನೀವು ದೊಡ್ಡ ಆಲದ ಮರಕ್ಕೆ ಹೋಗಬೇಕು ಅಂತ ಅಂದರೆ ನೀವು ಮೆಜೆಸ್ಟಿಕ್ಕಿಂದನೂ ನಿಮಗೆ ಬಸ್ಗಳಿದೆ, ಕೆಂಗೇರಿಯಿಂದನೂ ಬಸ್ ಇದೆ. ಕೆಂಗೇರಿಯಿಂದ ದೊಡ್ಡ ಆಲದ ಮರ ಅಂತ ಬೋರ್ಡು ಇರುತ್ತೆ ಬಸ್ಸಲ್ಲಿ. ನೀವು ಆ ಬಸ್ಸಿಗೆ ಹೋದರೆ ನಿಮಗೆ ದೊಡ್ಡ ಆಲದ ಮರದ ಹತ್ರನೇ ಇಳಿಸ್ತಾರೆ. ಆ ದೊಡ್ಡ ಆಲದ ಹತ್ರ ಇಳಿಸಿದಾಗ ಅಲ್ಲಿ ಮೇನ್ ರೋಡ್ಗಳಲ್ಲೇ ಇದ್ದಾವೆ ನರ್ಸರಿಗಳೆಲ್ಲ, ಫುಲ್ಲು ಬರೀ ನರ್ಸರಿನೇ ಅಲ್ಲಿ ದೊಡ್ಡ ಆಲದ ಮರದಲ್ಲಿರೋದು. ಬಸ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ರಾಮೋಹಳ್ಳಿ ಮುಕ್ತಿನಾಗ ದೇವಸ್ಥಾನ ಎಲ್ರಿಗೂ ಗೊತ್ತೇ ಇರುತ್ತೆ. ಆ ಮುಕ್ತಿನಾಗ ದೇವಸ್ಥಾನದಿಂದ ಮುಂದೆನೇ ಇರೋದು ದೊಡ್ಡ ಆಲದ ಮರ. ಈ ಮತ್ತೆ ಕಮೆಂಟಲ್ಲಿ ಕೇಳಬೇಡಿ ದೊಡ್ಡ ಆಲದ ಮರದ್ದು ಅಡ್ರೆಸ್ ತಿಳಿಸಿ ಅಂತವು. ಆ ಕಡೆ ದೊಡ್ಡ ದೊಡ್ಡ ಗಿಡಗಳಿಗೆಲ್ಲನೂ ಸ್ಪ್ರೇ ಮಾಡಿದ್ದಾಯಿತು ನೋಡಿ. ಈ ಕಡೆ ಎಲ್ಲ ಚಿಕ್ಕ ಚಿಕ್ಕದ ಗಿಡಗಳು ಇಟ್ಟಿದ್ದೆ ನಾನು. ಇಲ್ಲಿ ಸೋಲಾರು ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿ ನಾನು ಇಟ್ಟಿರ್ತೀನಿ ಕಟ್ಟಿಂಗ್ಸು ಮತ್ತು ಚಿಕ್ಕ ಚಿಕ್ಕ ಗಿಡಗಳು ಎಲ್ಲ ಇಟ್ಟಿರ್ತೀನಿ ಅಲ್ಲಿ ನೋಡಿ. ಅಲ್ಲೊಂದು ಒಂದು ಸ್ವಲ್ಪ ಸ್ಪ್ರೇ ಮಾಡ್ತಾಯಿದ್ದೀನಿ. ನಮ್ಮ ಗಾರ್ಡನಲ್ಲಿ ಗಿಡಗಳಲ್ಲಿ ಯಾವಾಗಲೂ ಎಲೆಗಳೆಲ್ಲ ಹಸಿರಾಗಿ ಕಾಣಬೇಕು ಅನ್ನೋದಾದರೆ ನಾವು ಈ ಥರ ಸ್ಪ್ರೇ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.